ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತ ಸಂವಿಧಾನದ ಪ್ರಮುಖ ಭಾಗಗಳ ಬಗ್ಗೆ ಪ್ರಮುಖ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತದ ಮೂಲ ಸಂವಿಧಾನದಲ್ಲಿದ್ದ ಭಾಗಗಳ ಸಂಖ್ಯೆ ಎಷ್ಟು? ಅಂದರೆ ಭಾರತ ಸಂವಿಧಾನ ರಚನೆಯಾದಾಗ, ಭಾರತದ ಸಂವಿಧಾನ ರಚನೆಯಾದಾಗ ಭಾರತ ಸಂವಿಧಾನ ಸಂವಿಧಾನದಲ್ಲಿದ್ದಂಥ ಭಾಗಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆರಡು. ಭಾರತ ಸಂವಿಧಾನ ರಚನೆಯಾದ ಸಮಯದಲ್ಲಿ ಭಾರತ ಸಂವಿಧಾನದಲ್ಲಿದ್ದಂಥ ಭಾಗಗಳ ಸಂಖ್ಯೆ ಇಪ್ಪತ್ತೆರಡು. ಹಾಗೇನೆ ಈ ಒಂದು ಟಾಪಿಕ್ ಮೇಲೆ ಬೇರೆ ಬೇರೆ ರೀತಿ ಪ್ರಶ್ನೆ ಕೇಳ್ಬೋದು. ಸೊ ಭಾರತ ಸಂವಿಧಾನ ರಚನೆಯಾದಾಗಿದ್ದಂಥ ಭಾಗಗಳ ಸಂಖ್ಯೆ, ಭಾಗಗಳು ಈಗಲೇ ಹೇಳಿದಾಗೆ ಇಪ್ಪತ್ತೆರಡು ಭಾಗಗಳಿತ್ತು. ಹಾಗಾದರೆ ಅನುಚ್ಛೇದಗಳೆಷ್ಟಿತ್ತು? ಭಾರತ ಸಂವಿಧಾನ ರಚನೆಯಾದಾಗ ಇದ್ದಂಥ ಅನುಚ್ಛೇದಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಮುನ್ನೂರ ತೊಂಬತ್ತೈದು. ಹಾಗೆಯೇ ಭಾರತ ಸಂವಿಧಾನ ರಚನೆಯಾದಾಗ ಇದ್ದಂತಹ ಅನುಸೂಚಿಗಳ ಸಂಖ್ಯೆ, ಅನುಸೂಚಿಗಳೆಷ್ಟಿತ್ತು ಕೇಳಿದ್ರೆ ಎಂಟು ಅನುಸೂಚಿಗಳಿತ್ತು. ನೋಡಿ, ಅನುಸೂಚಿ ಮತ್ತು ಭಾಗದ ಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅನುಸೂಚಿಗಳು ಎಂಟಿದ್ವು ಮತ್ತು ಭಾಗಗಳು ಇಪ್ಪತ್ತೆರಡಿತ್ತು. ಪ್ರೆಸೆಂಟ್ಲಿ ಭಾರತ ಸಂವಿಧಾನದಲ್ಲಿರುವಂತಹ ಭಾಗಗಳ ಸಂಖ್ಯೆ, ಪ್ರಸ್ತುತ ಭಾರತ ಸಂವಿಧಾನದಲ್ಲಿರುವಂತಹ ಭಾಗಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಭಾಗಗಳು ಟ್ವೆಂಟಿ ಫೈವ್, ಇಪ್ಪತ್ತೈದು ಭಾಗಗಳಿದ್ದಾವೆ, ಇಪ್ಪತ್ತೈದು ಭಾಗಗಳು ಇದ್ದಾವೆ. ಭಾರತ ಸಂವಿಧಾನದ ಯಾವ ಭಾಗವು ನಗರ ಪಾಲಿಕೆಗಳಿಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಒಂಬತ್ತು A, option A is the right answer. Bharat ಸಂವಿಧಾನದ ಭಾಗ ಒಂಬತ್ತು ಎ ನಗರ ಪಾಲಿಕೆಗಳಿಗೆ ಸಂಬಂಧಪಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಂವಿಧಾನಕ್ಕೆ ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡೋದ್ರ ಮೂಲಕ ತಿದ್ದುಪಡಿ ಮಾಡುವುದರ ಮೂಲಕ ಸಂವಿಧಾನದಲ್ಲಿ ನಗರ ಪಾಲಿಕೆಗಳನ್ನು ಆ್ಯಡ್ ಮಾಡಲಾಯಿತು. ಇನ್ನು ವಿಶೇಷವಾಗಿ ನಗರ ಪಾಲಿಕೆಗಳಿಗೆ ಸಂಬಂಧಪಟ್ಟಂಥ ವಿಧಿಗಳನ್ನು ನೋಡ್ತಾ ಹೋದರೆ, ವಿಧಿಗಳು ಯಾವುದು ಅಂತ ನೋಡಿದ್ರೆ ಇನ್ನೂರ ನಲವತ್ತ ಮೂರರಿಂದ ಇನ್ನೂರ ನಲವತ್ತ್ಮೂರು ಪಿ ಇಂದ ಇನ್ನೂರ ನಲವತ್ತ್ಮೂರು ಝೆಡ್ ಝಿ ವರೆಗೆ ನಗರ ಪಾಲಿಕೆಗಳಿಗೆ ಸಂಬಂಧಪಟ್ಟಂತಹ ವಿಧಿಗಳು ಬರ್ತವೆ. ಭಾಗ ಒಂಬತ್ತು ಎನಲ್ಲಿದೆ. ಪ್ರಸ್ತುತ ಭಾರತ ಸಂವಿಧಾನದಲ್ಲಿರುವ ಭಾಗಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಇಪ್ಪತ್ತೈದು. ಆಗಲೇ ಹೇಳಿದಾಗೆ ಭಾರತ ಸಂವಿಧಾನದಲ್ಲಿ ಪ್ರಸ್ತುತ ಇರುವ ಭಾಗಗಳ ಸಂಖ್ಯೆ ಇಪ್ಪತ್ತೈದು. ಸೊ ಮೂಲ ಸಂವಿಧಾನದಲ್ಲಿ ಎಷ್ಟಿತ್ತು? ಮೂಲ ಸಂವಿಧಾನದಲ್ಲಿ ಭಾರತ ಸಂವಿಧಾನ ರಚನೆಯಾದಾಗ ಇದ್ದಂತಹ ಭಾಗಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಇಪ್ಪತ್ತೆರಡು. ಪ್ರಸ್ತುತ ಇರೋದು ಇಪ್ಪತ್ತೈದು.
ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ನೀತಿ ನಿರ್ದೇಶಕ ತತ್ವಗಳ ಉಲ್ಲೇಖವಾಗಿದೆ? ಸರಿಯಾದ ಉತ್ತರ ಭಾಗ ನಾಲ್ಕರಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಸಂವಿಧಾನದ ಭಾಗ ನಾಲ್ಕರಲ್ಲಿದೆ. ಇದರ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಅಂಶಗಳನ್ನು ಚರ್ಚೆ ಮಾಡ್ತಾ ಹೋದರೆ, ಸಂವಿಧಾನದ ವಿಧಿ ಮೂವತ್ತಾರರಿಂದ ಐವತ್ತೊಂದರವರೆಗಿನ ವಿಧಿಗಳು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಗೆ ಸಂಬಂಧಪಟ್ಟಿದೆ. ಸೊ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಕೇಳಿದ್ರೆ ಐರ್ಲೆಂಡ್ ಸಂವಿಧಾನದಿಂದ, ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಇನ್ನೊಂದು ಬಹಳ ಪ್ರಮುಖವಾದ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಈ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿದಾವಲ್ಲ, ಇದರ ಮೇಲೆ ಯಾವುದೇ ಕೋರ್ಟ್ನಲ್ಲಿ ಪ್ರಶ್ನಿಸುವಂತಿಲ್ಲ. ಇದೊಂದು ರೈಟ್ ಅಲ್ಲ, ಕೋರ್ಟ್ನಲ್ಲಿ ಪ್ರಶ್ನಿಸುವಂತಿಲ್ಲ. ಅಂದರೆ ರಾಜ್ಯ ಅಥವಾ ರಾಜ್ಯದಲ್ಲಿರುವ ಜನ ಈ ರೀತಿ ಇರಬೇಕು ಅಂತೇಳಿ ಹೇಳುತ್ತೆ ಬಿಟ್ಟರೆ, ಸೊ ಇದನ್ನು ಯಾವುದೇ ಕೋರ್ಟ್ನಲ್ಲಿ ಒಂದು ರೈಟ್ ಆಗಿ ಪ್ರಶ್ನಿಸುವಂತಿಲ್ಲ, ನೋಟ್ ಮಾಡ್ಕೊಳ್ಳಿ. ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳ ಉಲ್ಲೇಖ ಇದೆ? ಸರಿಯಾದ ಉತ್ತರ ಭಾಗ ಮೂರು. Very very important question, note ಮಾಡ್ಕೊಳ್ಳಿ. ಸಂವಿಧಾನದ ಭಾಗ ಮೂರರಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಉಲ್ಲೇಖ ಇದೆ. ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ವಿಧಿಗಳು ನೋಡಿ, ಸಂವಿಧಾನದ ವಿಧಿ ಹನ್ನೆರಡರಿಂದ ಸಂವಿಧಾನದ ವಿಧಿ ಮೂವತ್ತೈದರವರೆಗೆ ವಿಧಿಗಳು ಮೂಲಭೂತ ಹಕ್ಕುಗಳನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನು ನೋಡಿ ಬಹಳ ಪ್ರಮುಖವಾಗಿ ನಲವತ್ನಾಲ್ಕನೇ ತಿದ್ದುಪಡಿ ಮೂಲಕ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸಂವಿಧಾನಕ್ಕೆ ನಲವತ್ನಾಲ್ಕನೇ ತಿದ್ದುಪಡಿ ಮಾಡೋದ್ರ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಆಸ್ತಿ ಹಕ್ಕನ್ನು ತೆಗೆಯಲಾಯಿತು. ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆಯಲಾಯಿತು, ತೆಗೆದರು. ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಯಾವಾಗ ತೆಗೆದ್ರು ಕೇಳಿದ್ದಾರೆ. ನೈನ್ಟೀನ್ ಸೆವೆಂಟಿ ಏಯ್ಟ್ ಗೊತ್ತಿರಲಿ. ಯಾವ ಸಂವಿಧಾನದ ತಿದ್ದುಪಡಿ ಅಂತಲೂ ಕೇಳಿದ್ದಾರೆ, ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಗೊತ್ತಿರಲಿ. ಹಾಗಾದರೆ ಪ್ರಸ್ತುತ ಭಾರತದ ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಆರು ಮೂಲಭೂತ ಹಕ್ಕುಗಳು ಪ್ರಸ್ತುತ ಇರೋದು. ಸಂವಿಧಾನ ರಚನೆಯಾದಾಗ ಎಷ್ಟಿತ್ತು ಕೇಳಿದ್ರೆ ಏಳು ಮೂಲಭೂತ ಹಕ್ಕುಗಳಿತ್ತು. ಹಾಗಾದ್ರೆ ಆಸ್ತಿಯ ಹಕ್ಕು ಪ್ರಸ್ತುತ ಯಾವ ರೀತಿಯ ಹಕ್ಕಾಗಿದೆ ಅಂತ ಕೇಳಿದ್ರೆ ಆಸ್ತಿಯ ಹಕ್ಕು ಈಗ ಕಾನೂನಾತ್ಮಕ ಹಕ್ಕಾಗಿದೆ.
ಮೂಲಭೂತ ಹಕ್ಕಲ್ಲ, ಕಾನೂನಾತ್ಮಕ ಹಕ್ಕು. ಇದು ಏನಂದರೆ ಲೀಗಲಿ ಅದನ್ನು ನಾವು ಕ್ವಶನ್ ಮಾಡ್ಬೋದು ಅಂತೇಳಿ ಕಾನೂನಾತ್ಮಕ ಹಕ್ಕಾಗಿದೆ. ಯಾವುದು? ಆಸ್ತಿ ಹಕ್ಕು. ಇನ್ನೊಂದು ಬಹಳ ಪ್ರಮುಖವಾದಂಥ ಒಂದು ಅಂಶ ಇದೆ, ಏನು ಕೇಳಿದ್ರೆ ಭಾರತ ಸಂವಿಧಾನದಲ್ಲಿ ಬೇರೆ ಬೇರೆ ರೀತಿಯ ಅಂಶಗಳನ್ನ ಬೇರೆ ಬೇರೆ ದೇಶದ ಸಂವಿಧಾನದಿಂದ ಎರವಲು ಪಡೆದಿದ್ದೀವಿ. ಹಾಗಾದರೆ ಮೂಲಭೂತ ಹಕ್ಕುಗಳನ್ನು ಯಾವ ಸಂವಿಧಾನದಿಂದ ಎರವಲು ಪಡೆದಿದ್ದೀವಿ ಅಂತ ನೋಡ್ತಾ ಹೋದರೆ, ಸೊ ಮೂಲಭೂತ ಹಕ್ಕುಗಳನ್ನು ಯು ಎಸ್ ಎ ಅಮೆರಿಕ ಸಂಯುಕ್ತ ಸಂಸ್ಥಾನದ ಸಂವಿಧಾನದಿಂದ ಮೂಲಭೂತ ಹಕ್ಕುಗಳನ್ನು ನಾವು ಎರವಲು ಪಡೆದಿದ್ದೀವಿ. ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಕರ್ತವ್ಯಗಳ ಉಲ್ಲೇಖ ಇದೆ? ಇದು ಕೂಡ ತುಂಬಾ ಸರಿ ಕೇಳಿದ್ದಾರೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮೂಲಭೂತ ಕರ್ತವ್ಯಗಳ ಉಲ್ಲೇಖ ಇರುವುದು ಸಂವಿಧಾನದ ಭಾಗ ನಾಲ್ಕು ಎ ನಲ್ಲಿ. Option D is the right answer. ಸಂವಿಧಾನದ ಭಾಗ ನಾಲ್ಕು ಎ ನಲ್ಲಿ ಮೂಲಭೂತ ಕರ್ತವ್ಯಗಳ ಬಗ್ಗೆ ಉಲ್ಲೇಖ ಇದೆ. ಸೊ ಭಾರತ ಸಂವಿಧಾನದಲ್ಲಿ ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳಿದೆ. ಮೂಲಭೂತ ಕರ್ತವ್ಯಗಳು ಭಾರತ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳಿದೆ ಅಂತ ಕೇಳಿದರೆ ತುಂಬ ಸರಿ, ಹನ್ನೊಂದು ಮೂಲಭೂತ ಕರ್ತವ್ಯಗಳು ಇದೆ, ನೆನಪಿರಲಿ. ಇನ್ನು ಸಂವಿಧಾನಕ್ಕೆ ನಲವತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮೂಲಕ ಶಿಕ್ಷಣದ ಹಕ್ಕನ್ನು ಆ್ಯಡ್ ಮಾಡಲಾಯಿತು. ಭಾರತ ಸಂವಿಧಾನದ ಯಾವ ಭಾಗದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧಗಳ ಕುರಿತಾಗಿದೆ? ಸರಿ ಉತ್ತರ ಭಾಗ ಹನ್ನೊಂದು. Option B is the right answer. Relation between central and state, ಭಾರತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧಗಳ ಕುರಿತಾಗಿರುವಂಥ ಭಾಗ ಭಾಗ ಹನ್ನೊಂದು, ನೆನಪಿರಲಿ. ಇದು ಇನ್ನೂರ ನಲವತ್ತೈದರಿಂದ ವಿಧಿ ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತೈದರವರೆಗಿನ ವಿಧಿಗಳು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧಗಳ ಕುರಿತಾಗಿ ಇರುವಂಥದ್ದು. ಸಾಮಾನ್ಯವಾಗಿ ಕ್ಷೇತ್ರಗಳ ಮಾನ್ಯತೆಯ ವಿಷಯ ಇಲ್ಲಿ ಬರುತ್ತೆ. ಕ್ಷೇತ್ರಗಳ ಮಾನ್ಯತೆಯ ವಿಷಯವನ್ನು ಒಳಗೊಂಡಿರುತ್ತೆ. ಭಾರತ ಸಂವಿಧಾನದ ಭಾಗ ಹದಿನೈದು ಭಾಗ ಹದಿನೈದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಭಾಗ ಹದಿನೈದು ಯಾವುದಕ್ಕೆ ಸಂಬಂಧಪಟ್ಟಿದೆ ಕೇಳಿದರೆ, ಸೊ ಸರಿಯಾದ ಉತ್ತರ ಭಾಗ ಹದಿನೈದು ಇದೆಯಲ್ಲ, ಇದು ನಿರ್ವಾಚನಕ್ಕೆ ಸಂಬಂಧಪಟ್ಟಿರುವಂಥದ್ದು, ನಿರ್ವಾಚನ ಅಧಿಕಾರಕ್ಕೆ ಸಂಬಂಧಪಟ್ಟಿರೋದು. ಇದರ ವಿಧಿಗಳು ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತು ಎ ವರೆಗಿನ ವಿಧಿಗಳು ಈ ನಿರ್ವಾಚನಕ್ಕೆ ಸಂಬಂಧಪಟ್ಟಿರುವಂಥದ್ದು. ಭಾರತ ಸಂವಿಧಾನದ ಭಾಗ ಎಂಟು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಭಾಗ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಪಟ್ಟಿದೆ. ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಪಟ್ಟಿದೆ. ಯೂನಿಯನ್ ಟೆರಿಟರೀಸ್ ಅಂತೀವಲ್ಲ, ಸೊ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಪಟ್ಟಿದೆ. ಸಂವಿಧಾನದ ಭಾಗ ಇನ್ನೂರ ಮೂವತ್ತೊಂಬತ್ತರಿಂದ ಇನ್ನೂರ ಮೂವತ್ತೊಂಬತ್ತರಿಂದ ಇನ್ನೂರ ನಲವತ್ತೆರಡರವರೆಗಿನ ವಿಧಿಗಳು ಈ ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಪಟ್ಟಿದೆ, ಭಾಗ ಎಂಟರಲ್ಲಿದೆ. ಭಾರತ ಸಂವಿಧಾನದ ಯಾವ ಭಾಗವು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಿದೆ? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಿರೋದು ತುಂಬ ಸರಿ ಕೇಳಿದ್ದಾರೆ. ಸರಿ ಉತ್ತರ ಭಾಗ ಒಂಬತ್ತು, Option is the right answer. ಸಂವಿಧಾನದ ಭಾಗ ಒಂಬತ್ತು ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಿರುವಂಥದ್ದು. ಸಂವಿಧಾನದ ವಿಧಿ ಇನ್ನೂರ ನಲವತ್ತ್ಮೂರರಿಂದ ಇನ್ನೂರ ನಲವತ್ತ್ಮೂರು ಓ ವರೆಗಿನ ವಿಧಿಗಳು ಈ ಪಂಚಾಯತ್ ರಾಜ್ಗೆ ರಿಲೇಟೆಡ್ ಆಗಿದೆ. ಸಂವಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಂವಿಧಾನಕ್ಕೆ ಎಪ್ಪತ್ತ್ಮೂರನೇ ವಿಧಿಯನ್ನು ಎಪ್ಪತ್ತ್ಮೂರನೇ ತಿದ್ದುಪಡಿ ಮಾಡೋದ್ರ ಮೂಲಕ ಪಂಚಾಯತ್ ವ್ಯವಸ್ಥೆ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿ ಮಾಡಲಾಯಿತು. ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿ ಮಾಡಲಾಯಿತು. ಭಾರತ ಸಂವಿಧಾನದ ಯಾವ ಭಾಗವು ಪೌರತ್ವಕ್ಕೆ ಸಂಬಂಧಿಸಿದೆ? ಸಿಟಿಸನ್ಶಿಪ್ ಸಿಟಿಜನ್ಶಿಪ್ ಅಥವಾ ಪೌರತ್ವಕ್ಕೆ ಸಂಬಂಧಪಟ್ಟಿರುವಂತಹ ಭಾಗ ಯಾವುದು ಅಂತ ಕೇಳಿದ್ರೆ ಸರಿ ಉತ್ತರ ಭಾಗ ಎರಡು. Option C is the right answer. ಭಾಗ ಎರಡು ಪೌರತ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು, ಪೌರತ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು. ವಿಧಿಗಳು ಯಾವುದು ನೋಡ್ತಾ ಹೋದರೆ ವಿಧಿಗಳು ಐದರಿಂದ ಹನ್ನೊಂದರವರೆಗಿನ ವಿಧಿಗಳು ಭಾರತದ ಒಂದು ಸಂವಿಧಾನದಲ್ಲಿ ಪೌರತ್ವಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸಂವಿಧಾನದ ಭಾಗ ಒಂದು ಯಾವ ಅನುಚ್ಛೇದಗಳನ್ನು ಒಳಗೊಂಡಿದೆ? ಸರಿಯಾದ ಉತ್ತರ ವಿಧಿ ಒಂದರಿಂದ ನಾಲ್ಕು, ಅನುಚ್ಛೇದ ಒಂದರಿಂದ ನಾಲ್ಕು ಇದೆಯಲ್ಲ, ಇದು ಸಂವಿಧಾನದ ಭಾಗ ಒಂದರಲ್ಲಿದೆ, ಭಾಗ ಒಂದರಲ್ಲಿ ಇರುವಂಥದ್ದು. ಸಂವಿಧಾನದ ಯಾವ ಭಾಗವು ದೇಶದಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯವನ್ನು ನೀಡುತ್ತೆ? ಸರಿ ಉತ್ತರ ಭಾಗ ಹದಿಮೂರು. Option D is the right answer. ಭಾಗ ಹದಿಮೂರು ಭಾರತ ಸಂವಿಧಾನದಲ್ಲಿ ದೇಶದಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯವನ್ನು ನೀಡುವಂಥದ್ದು. ಸಂವಿಧಾನದ ವಿಧಿಗಳು ಯಾವುದು ಇದನ್ನ ಅಂತ ನೋಡ್ತಾ ಹೋದ್ರೆ, ಅಂದರೆ ದೇಶದಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯವನ್ನು ನೀಡುವಂತಹ ವಿಧಿಗಳು ಯಾವುದು ನೋಡ್ತಾ ಹೋದ್ರೆ ಮುನ್ನೂರ ಒಂದರಿಂದ ಮುನ್ನೂರ ಏಳು, ಹಾಗಾದರೆ ಈ ದೇಶದಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯದ ಸ್ವಾತಂತ್ರ್ಯವನ್ನು ನೀಡುವಂತಹ ಒಂದು ವಿಧಿಗಳನ್ನು, ಒಂದು ಅಂಶವನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆದಿದ್ದೀವಿ ಕೇಳಿದ್ರೆ ಆಸ್ಟ್ರೇಲಿಯಾ ಸಂವಿಧಾನದಿಂದ. ಆಸ್ಟ್ರೇಲಿಯಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಭಾರತ ಸಂವಿಧಾನದ ಭಾಗ ನಾಲ್ಕು, ಇದರಲ್ಲಿ ಯಾವ ಯಾವ ಅನುಚ್ಛೇದಗಳಿವೆ? ಸರಿಯಾದ ಉತ್ತರ ಮೂವತ್ತಾರರಿಂದ ಐವತ್ತೊಂದರವರೆಗಿನ ಅನುಚ್ಛೇದಗಳು ಭಾಗ ನಾಲ್ಕರಲ್ಲಿವೆ, ಭಾಗ ನಾಲ್ಕರಲ್ಲಿ ಇರುವಂಥದ್ದು. ಭಾರತ ಸಂವಿಧಾನದ ಭಾಗ ಮೂರರಲ್ಲಿ ಯಾವ ಯಾವ ಅನುಚ್ಛೇದಗಳು ಇವೆ? ಸರಿಯಾದ ಉತ್ತರ ಹನ್ನೆರಡರಿಂದ ಮೂವತ್ತೈದರವರೆಗಿನ ವಿಧಿಗಳು ಅಥವಾ ಅನುಚ್ಛೇದಗಳು. ಸೊ ಹನ್ನೆರಡರಿಂದ ಮೂವತ್ತೈದರ ವಿಧಿಗಳು ಯಾವುದಕ್ಕೆ ಸಂಬಂಧಪಟ್ಟಿದೆ ಕೇಳಿದ್ರೆ ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳಿಗೆ ರಿಲೇಟೆಡ್ ಆಗಿರುವಂಥದ್ದು, ಸಂಬಂಧಪಟ್ಟಿರುವಂಥದ್ದು. ಸಂವಿಧಾನದ ಯಾವ ಭಾಗದಲ್ಲಿ ತುರ್ತು ಪರಿಸ್ಥಿತಿಗಳ ಬಗ್ಗೆ ಉಲ್ಲೇಖ ಇದೆ? ಎಮರ್ಜೆನ್ಸೀಸ್, ಎಮರ್ಜೆನ್ಸೀಸ್ ಅಥವಾ ತುರ್ತು ಪರಿಸ್ಥಿತಿಗಳ ಬಗ್ಗೆ ಉಲ್ಲೇಖ ಯಾವ ಭಾಗದಲ್ಲಿ ಇದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಭಾಗ ಹದಿನೆಂಟು. ಭಾಗ ಹದಿನೆಂಟರಲ್ಲಿ ತುರ್ತು ಪರಿಸ್ಥಿತಿಗಳ ಬಗ್ಗೆ ಉಲ್ಲೇಖ ಇದೆ. ಸೊ ಭಾರತದಲ್ಲಿ ಮೂರು ರೀತಿಯ ತುರ್ತು ಪರಿಸ್ಥಿತಿಗಳನ್ನು ಜಾರಿ ಮಾಡಲಾಗುತ್ತೆ. ಸೊ ವಿಧಿ ಮುನ್ನೂರ ಐವತ್ತೆರಡು ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಎಮರ್ಜೆನ್ಸೀಸ್ ಬಗ್ಗೆ ಇರುವಂತಹ ವಿಧಿಗಳು ವಿಧಿ ಮುನ್ನೂರ ಐವತ್ತಾರು, ಹಾಗೆಯೇ ವಿಧಿ ಮುನ್ನೂರ ಅರವತ್ತು. ಸೊ ಈ ಮೂರು ರೀತಿಯ ತುರ್ತು ಪರಿಸ್ಥಿತಿಗಳನ್ನು ಭಾರತದಲ್ಲಿ ಜಾರಿ ಮಾಡಲಾಗುತ್ತೆ. ಸೊ ವಿಧಿ ಮುನ್ನೂರ ಐವತ್ತೆರಡರ ಪ್ರಕಾರ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಈವರೆಗೆ ಭಾರತದಲ್ಲಿ ಮೂರು ಬಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಲಾಗಿದೆ. ಮುನ್ನೂರ ಐವತ್ತಾರರ ವಿಧಿಯ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿ ಅನೇಕ ಸಾರಿ ಮಾಡಲಾಗಿದೆ. ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಏನು ಕೇಳಿದ್ರೆ ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿಕೆ ಮಾಡ್ತಾರಲ್ಲ ಯಾವುದೇ ರಾಜ್ಯದಲ್ಲಿ, ಅದಕ್ಕೆ ರಾಜ್ಯ ತುರ್ತು ಪರಿಸ್ಥಿತಿ ಅಂತೀವಿ. ಇನ್ನು ಹಣಕಾಸಿನ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತು, ಹಣಕಾಸಿನ ತುರ್ತು ಪರಿಸ್ಥಿತಿ. ಆ್ಯಕ್ಚುಲಿ ಹಣಕಾಸಿನ ತುರ್ತು ಪರಿಸ್ಥಿತಿ ಇದುವರೆಗೆ ಭಾರತದಲ್ಲಿ ಘೋಷಣೆ ಆಗಿಲ್ಲ. ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರೆ ಅಂದ್ರೆ ಅದರ ಅರ್ಥ ದೇಶ ದಿವಾಳಿಯಾಗಿದೆ ಅಂತೇಳಿ. ಸೊ ವಿಧಿ ಮುನ್ನೂರ ಅರವತ್ತರ ಪ್ರಕಾರ ಇರುವಂತಹ ಹಣಕಾಸಿನ ತುರ್ತು ಪರಿಸ್ಥಿತಿ ಭಾರತದಲ್ಲಿ ಇದುವರೆಗೂ ಘೋಷಣೆ ಆಗಿಲ್ಲ. ಸಂವಿಧಾನದ ಯಾವ ಭಾಗದಲ್ಲಿ ಅನುಸೂಚಿತ ಮತ್ತು ಜನಜಾತೀಯ ಕ್ಷೇತ್ರಗಳ ಬಗ್ಗೆ ಉಲ್ಲೇಖ ಇದೆ? ಸರಿ ಉತ್ತರ ಭಾಗ ಹತ್ತು, Option B is the right answer. ಭಾಗ ಹತ್ತರಲ್ಲಿ ಅನುಸೂಚಿತ ಮತ್ತು ಜನಜಾತಿ ಕ್ಷೇತ್ರಗಳ ಬಗ್ಗೆ ಉಲ್ಲೇಖ ಇರುವಂಥದ್ದು ಯಾವ ಒಂದು ಭಾಗದಲ್ಲಿ ವಿಧಿಯಲ್ಲಿ ಬರುತ್ತೆ ಅಂತ ಕೇಳಿದ್ರೆ ವಿಧಿಗಳು ಇದಕ್ಕೆ ರಿಲೇಟೆಡ್ ಆಗಿರುವಂಥ ವಿಧಿಗಳು ಮುನ್ನೂರ ನಲವತ್ತ್ಮೂರರಿಂದ ಮುನ್ನೂರ ಐವತ್ತೊಂದರವರೆಗಿನ ವಿಧಿಗಳು.
ಇದು ಜನಜಾತಿಯ ಕ್ಷೇತ್ರಗಳ ಬಗ್ಗೆ ಉಲ್ಲೇಖ ಇದೆ. ಇಲ್ಲಿ ರಾಷ್ಟ್ರಪತಿಯವರ ಮಹತ್ವವನ್ನು ಕೂಡ ಹೇಳಲಾಗುತ್ತೆ. ಈ ಒಂದು ವಿಷಯದಲ್ಲಿ ರಾಷ್ಟ್ರಪತಿಗಳ ಅಧಿಕಾರಗಳ ಬಗ್ಗೆ ಕೂಡ ಹೇಳಲಾಗಿದೆ. ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿಗಳ ಉಲ್ಲೇಖ ಇರುವಂಥದ್ದು ಯಾವ ಭಾಗದಲ್ಲಿ? ಸರಿ ಉತ್ತರ ಸಂವಿಧಾನದ ವಿಧಿ ಹದಿನಾಲ್ಕು, ಆಪ್ಷನ್ ಭಾಗ ಹದಿನಾಲ್ಕು, option is the right answer. ಸಂವಿಧಾನದ ಯಾವ ಭಾಗದಲ್ಲಿ ಕೆಲವು ವರ್ಗಗಳಿಗೆ ವಿಶೇಷ ಪ್ರಾವಧಾನವನ್ನು ನೀಡಲಾಗಿದೆ? ಸರಿ ಉತ್ತರ ಭಾಗ ಹದಿನಾರು, option is the right answer. ಸಂವಿಧಾನದ ಯಾವ ಭಾಗವು ರಾಜ್ಯದ ಭಾಷೆಗಳಿಗೆ ಸಂಬಂಧಪಟ್ಟಿದೆ? ಸರಿ ಉತ್ತರ ಭಾಗ ಹದಿನೇಳು, option is the right answer. ಭಾಗ ಹದಿನೇಳರಲ್ಲಿ ರಾಜ್ಯಗಳಿಗೆ ಸಂಬಂಧಪಟ್ಟಂತಹ ಭಾಷೆಗಳಿಗೆ ಸಂಬಂಧಪಟ್ಟಿದೆ. ಇಲ್ಲಿ ವಿಧಿಗಳು ಮುನ್ನೂರ ನಲವತ್ಮೂರರಿಂದ ವಿಧಿಗಳು ಮುನ್ನೂರ ನಲವತ್ಮೂರರಿಂದ ಮುನ್ನೂರ ಐವತ್ತೊಂದರವರೆಗಿನ ವಿಧಿಗಳು ವರೆಗಿನ ವಿಧಿಗಳು ಇದಕ್ಕೆ ಸಂಬಂಧಪಟ್ಟಿದೆ. ಇಲ್ಲಿ ಸಾಮಾನ್ಯವಾಗಿ ದೇಶದ ಭಾಷೆಯನ್ನು ದೇವನಾಗರಿ ಲಿಪಿಯ ದೇವನಾಗರಿ ಲಿಪಿಯ ಹಿಂದಿಯನ್ನು ಹಿಂದಿ ಭಾಷೆ ರಾಷ್ಟ್ರೀಯ ಭಾಷೆ ಅಂತೇಳಿ ಇಲ್ಲಿ ಘೋಷಣೆ ಮಾಡಲಾಗಿದೆ. ರಾಷ್ಟ್ರೀಯ ಭಾಷೆ. ಸೊ ಹಿಂದಿ ಭಾಷೆಯ ಲಿಪಿ ಯಾವುದು ಕೇಳಿದ್ರೆ ಹಿಂದಿ ಲಿಪಿಯಲ್ಲಿಲ್ಲ, ದೇವನಾಗರಿ ಲಿಪಿ. ಇದೊಂದು ಅಂಶ ಗೊತ್ತಿರಲಿ. ಸಂವಿಧಾನದ ಯಾವ ಭಾಗವು ಅಲ್ಪಸಂಖ್ಯಾತ ವರ್ಗದವರಿಗೆ ವಿಶೇಷ ಅವಕಾಶವನ್ನು ನೀಡಿದೆ? ಸರಿಯಾದ ಉತ್ತರ ಭಾಗ ಮೂರು, option C is the right answer. ಸಂವಿಧಾನದ ಯಾವ ಭಾಗವನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಕರೆದಿದ್ದಾರೆ? Heart and soul of Indian constitution ಅಂತ ಯಾವ್ದು ಕರೆದಿದ್ದಾರೆ? ಸರಿಯಾದ ಉತ್ತರ ಸಂವಿಧಾನದ ಭಾಗ ಯಾವುದು ಅಂತ ಕೇಳಿದಾರೆ ಇಲ್ಲಿ ಸಂವಿಧಾನದ ಭಾಗ ಮೂರು. ಸೊ ಸಂವಿಧಾನದ ಭಾಗ ಮೂರು ಏನು ಹೇಳುತ್ತೆ ಕೇಳಿದ್ರೆ ಮೂಲಭೂತ ಹಕ್ಕುಗಳನ್ನು ಹೇಳುತ್ತೆ. ಸೊ ಇದನ್ನ ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಅಂತ ಕೂಡ ಕರೀತಾರೆ. ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಅಂತ ಇದನ್ನ ಕರೀತಾರೆ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು. ವಿಧಿಗಳಿಗೆ ಸಂಬಂಧಪಟ್ಟರೆ ಏನಾಗುತ್ತೆ ಕೇಳಿದ್ರೆ ವಿಧಿಗಳು ಸಂವಿಧಾನದ ಹನ್ನೆರಡರಿಂದ ಮೂವತ್ತೈದರವರೆಗಿನ ವಿಧಿಗಳು ಇಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಸಂಬಂಧಪಟ್ಟಿದೆ. ಮೂಲಭೂತ ಹಕ್ಕುಗಳ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಏನು ಕೇಳಿದ್ರೆ ಸಂವಿಧಾನದ ಮೂಲಭೂತ ಹಕ್ಕುಗಳ ರಕ್ಷಕ, ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕ ಅಂತೇಳಿ ಸುಪ್ರೀಂ ಕೋರ್ಟ್ ಅನ್ನು ಕರೀತಾರೆ. ಸುಪ್ರೀಂ ಕೋರ್ಟ್ ಮೂಲಭೂತ ಹಕ್ಕುಗಳ ರಕ್ಷಕ ಅಂತ ಕರೆಸ್ಕೊಂಡಿದೆ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ ಐದು ರಿಟ್ಗಳನ್ನು ಹೊರಡಿಸುವಂಥ ಅವಕಾಶವನ್ನು ನೀಡಲಾಗಿದೆ. ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತ ಮೂಲಭೂತ ಹಕ್ಕುಗಳ ರಕ್ಷಣೆಗೆ ಐದು ರಿಟ್ಗಳನ್ನು ಹೊರಡಿಸಬಹುದು. ಯಾವ್ದ್ಯಾವ್ದು ಕೇಳಿದ್ರೆ habeas corpus, habeas corpus, mandamus, Certiorari, quo warranto, quo warranto ಮತ್ತು ಪ್ರೊಹಿಬಿಷನ್. ಪ್ರಮುಖವಾಗಿ ಈ ಐದು ರಿಟ್ಗಳನ್ನು ಹೊರಡಿಸೋದ್ರ ಮೂಲಕ ಮೂಲಭೂತ ಹಕ್ಕುಗಳ ರಕ್ಷಣೆಯನ್ನು ಮಾಡ್ತವೆ ಸುಪ್ರೀಂ ಕೋರ್ಟ್ ಮತ್ತು high court. Habeas corpus, mandamus, certiorari, quo warranto ಮತ್ತು ಪ್ರೊಹಿಬಿಷನ್. ಸಂವಿಧಾನದ ಯಾವ ಭಾಗವು ರಾಜ್ಯ ವಿಧಾನ ಮಂಡಳಿಗಳಿಗೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಭಾಗ ಐದು. ಭಾಗ ಐದು ಭಾಗ ಐದು ಮತ್ತು ಭಾಗ ಆರು. ಆ ಭಾಗ ಆರು ಇದೆ, ಭಾಗ ಆರು ವಿಧಾನಮಂಡಲಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಸಂವಿಧಾನದ ಯಾವ ಭಾಗವು ಸಹಕಾರಿ ಸಂಘಗಳಿಗೆ ಸಂಬಂಧಿಸಿದಂತಿದೆ? ಸರಿಯಾದ ಉತ್ತರ ಸಹಕಾರಿಗಳಿಗೆ ಸಂಘಗಳಿಗೆ ಸಂಬಂಧಪಟ್ಟಿರುವಂಥದ್ದು ಒಂಬತ್ತು ಬಿ. ಸಂವಿಧಾನದ ಭಾಗ ಒಂಬತ್ತು ಬಿ ಸಹಕಾರಿ ಸಂಘಗಳಿಗೆ ಸಂಬಂಧಪಟ್ಟಿದೆ. ಸಂವಿಧಾನದ ಯಾವ ಭಾಗ ಚುನಾವಣೆಗಳಿಗೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಚುನಾವಣೆಗೆ ಸಂಬಂಧಪಟ್ಟಿದ್ದು ಭಾಗ ಹದಿನೈದು. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಇರುತ್ತಿದೆ, ಸಂವಿಧಾನದ ಯಾವ ಭಾಗ ಒಕ್ಕೂಟಕ್ಕೆ ಸಂಬಂಧಪಟ್ಟಿದೆ? ಒಕ್ಕೂಟ ವ್ಯವಸ್ಥೆಗೆ, ಒಕ್ಕೂಟಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆಪ್ಷನ್ಸ್ ಈ ರೀತಿ ಇದೆ: ಹದಿನೇಳು, ಹದಿನೈದು, ಮೂರು ಮತ್ತು ಐದು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.